The bad guy.
Hello, darling.
I'm
Good morning. ಅದು ನಾನು ಮಾತ್ರ ಹೇಳೋದು ನಿಮಗೆ ಗುಡ್ ಮಾರ್ನಿಂಗು, ಬಟ್ ವೀಡಿಯೋಗಳು ಮರ ಬರೋದು ಮಾತ್ರ ನಿಮಗೆ ಸಂಜೆ ಒಂದು ನಾಲ್ಕು ಗಂಟೆ, ಐದು ಗಂಟೆ, ಇಲ್ಲ ಮಧ್ಯಾಹ್ನ ಮಧ್ಯಾಹ್ನ ಒಂದು ಎರಡು ಗಂಟೆಗೆ, ಮೂರು ಗಂಟೆಗೆ. ಗುರು ಏನೋ ಮಿಸ್ ಹೊಡಿತಿದೆ ಗುರು, ವೀಡಿಯೋಗಳು ಮಾಡೋಕ್ಕಾಗ್ತಿಲ್ಲ, ಎಡಿಟ್ ಮಾಡೋಕ್ಕಾಗ್ತಿಲ್ಲ, ಮನ್ಸಾಗ್ತಿಲ್ಲ. ನಿನ್ನೆ ವೀಡಿಯೋ ನೋಡಿ, ಮೊನ್ನೆ ವೀಡಿಯೋನ ಇನ್ನೂ ಅಪ್ಲೋಡ್ ಮಾಡಿಲ್ಲ, ಅರ್ಧಕ್ಕೆ ತಂದು ನಿಲ್ಸಿದ್ದೀನಿ. ಇನ್ನು ಅರ್ಧನೇ ಯಾವಾಗ ಕೊಡೋದು, ನಿನ್ನೆದು ಯಾವಾಗ ಕೊಡೋದು, ಇವತ್ತಿಂದ ಯಾವಾಗ ಕೊಡೋದು, ಹುಚ್ಚು ಹಿಡಿತಿದೆ ನನಗಂತೂ. ವ್ಯೂಸು ಬರ್ತಿಲ್ಲ. ವ್ಯೂಸ್ ಬಿಡಿ ಪರವಾಗಿಲ್ಲ, ಎಲ್ಲ ದಿನ ಭಾನುವಾರನೇ ಆಗಿರ್ಬೇಕು ಅಂತ ಏನಿಲ್ವಲ್ಲ. ವ್ಯೂಸ್ ಬರಲಿಲ್ಲ ಅಂದರೆ ಓಕೆ ಗುರು, ಪರವಾಗಿಲ್ಲ. ಬಟ್ ಏನಾದ್ರು ಸ್ಪೆಷಲಾಗಿ ಮಾಡಬೇಕು. ಸ್ಪೆಷಲಾಗಿ ಮಾಡೋಕ್ಕೆ ಈಗ ಎನರ್ಜಿ ಬೇಕು. ಎನರ್ಜಿ ಬೇಕು ಅಂದರೆ ತಿಂಡಿ ತಿನ್ನಬೇಕು. ಬಂದೆ ನಮ್ಮ ಏರಿಯಾಗೆ, ತಿಂಡಿ ಮಾಡ್ಕೊಂಡು ಹೋಗೋಣ. ಏನು ಮಾಡೋರ ಏನೋ ಗೊತ್ತಿಲ್ಲ ತಿಂಡಿ. Hi bro, good morning. Good morning. ತಿಂಡಿ ಆಯ್ತಾ? ಏನು ಮಾಡೋರು ತಿಂಡಿ? ಏನು ಮಾಡೋರೆ ಗೊತ್ತಿಲ್ಲ, ಹೋಗಿ ನೋಡೋಣ ಬನ್ನಿ.
One hour later.
ಎರಡು ಸೇರಿಸಿ ಬಿದ್ದಿದಲ್ಲಿ.
ಏಯ್ ಬಿಡ, ಅವ್ನು ಹಾಕಿಲ್ಲ ಇಲ್ಲ. ಕೊಡಲ್ಲ, ಇನ್ನೊಂದು ಚೇಂಜ್ ಕೊಡಲ್ಲ.
ಏ ಪೌಲ್ ಆಗ್ಲಿಲ್ವಾ?
ಏ ಇದನ್ನೂ ವಿಡಿಯೋ ಮಾಡ್ತಿದ್ಯಾ ಗುರು ನೀನು?
ಇರು, ಮಜಾ ಇದೆ, ನಿನ್ ತಲೆಗೆ ಇಡ್ಸ್ಕೊಬಿಡ. ಇಲ್ಲಿ ನೋಡಿಲ್ಲಿ ಶೂಟ್ರು
ತೂತಲ ಕರೆಕ್ಟಾಗಿ ಹೋಗ್ಬೇಕು.
ಹೋಯ್ತು, ಮುಗೀತ್ ಮುಗೀತು.
ಹಂಗೆ ಬೆಂಕಿ ಒಲೆ.
ಸಂಜೆ ಒಬ್ರದ್ದು ಬರ್ಡೇ ಇದೆ. ಏನೋ ಡೆಕೋರೇಷನ್ ಮಾಡ್ತಾರೆ. ನೈಟ್ ಯಾರ್ದು ಬರ್ಡೇ ಅಂತ ಸ್ಪೆಷಲ್ ಆಗಿ ತೋರಿಸ್ತೀನಿ ರೀ. ಒಂದ್ ಶಾರ್ಟ್ಸ್ ವಿಡಿಯೋ ಮಾಡ್ಬೇಕು. ಈಗ ನಾನು ಈ ವಿಡಿಯೋ ಮಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಎಲ್ಲ ಡೆಕೋರೇಷನ್ ಆಗಿ ಲಾಸ್ಟಿಗೆ ಸಿಗ್ತೀನಿ.
ಎಲ್ಲ ಡೆಕೋರೇಷನ್ ಮಾಡ್ತೀಯಾರೆ,
ಡೆಕೋರೇಷನ್ ಮಾಡ್ತಿದ್ದಾರೆ, ಮುಂದುವರಿಸಲಿ.
ಮುಂದುವರಿಸ್ಲಿ.
ಒಂದು ಮೀಟಿಂಗಲ್ಲಿ ಇದ್ದೀನಿ, ತೊಂದರೆ ಮಾಡಿ ಒಂದು ಎರಡು ನಿಮಿಷ.
ಮೀಟಿಂಗಲ್ಲಿದ್ದೀರಾ? ಸರಿ. ಇವ್ರು ನಮ್ಮ ಸೂಪರ್ವೈಸರು, ಮತ್ತೆ ಹಾಗೆ ಅಷ್ಟೇ.
ಹಾಂ ಸರ್, ನಾಳೆ ಎಲ್ಲ ನಾಳೆ ಬರ್ತೀನಿ ಸರ್.
ಏನು ಹೇಳೋದು ಗುರು, ಹೋಗಿ.
ये सब तो करना भाई, आज के दिन तो कर दे।
ಈಗ ಆರು ಮಜಾ ಇರೋದು. ಹಾ
ಈಸಿ.
ಅಯ್ಯ ಹಂಗೆ ಬರ್ಲಿ ಬೇಡ.
ಇಲ್ಲ ಇಲ್ಲ, ಇದು ಕರೆಕ್ಟ್ ಇದೆ. ಈಗ ಅಣ್ ಮಾಡ್ತಿದ್ದಲ್ಲ,
ಹ್ಮ್.
ಇದೊಂದು ಬೇಡ.
ತೆಗಿ ತೆಗಿ ಅದಕ್ಕೊಂದು.
ಇದು ಪಾರ್ಟಿ ಏನಾದ್ರು ಇದೆಯಾ ಸಂಜೆಗೆ? ಪಾರ್ಟಿ ಗಿಟಿ ಏನಾದ್ರು?
ಎಲ್ಲ ರಸ ಇದಕ್ಕೆ ಬಂದು
ಬ್ಲಾಸಮ್ಮ
ಅವರವ್ರ ದುಡ್ಡಲ್ಲಿ ಅವರೇ ಕುಡೀರಿ, ಅವರೇ ಹೋಗಿ.
ಇದು ಗುರು ಪಾರ್ಟಿ.
ಮ್ಯಾಕ್ ಕೊಡಲ್ಲ.
ಫೈನಲ್ ಸ್ಟೇಜ್ ಹೆಂಗಿದೆ ಗೊತ್ತಾಗಿದಾ? ನೋಡಿ ಇಲ್ಲಿ
ಪಾರ್ಕು ಹಚ್ಚಿ
ಇವ್ರು ಎಷ್ಟೊತ್ತಿಗೆ ಬರ್ತಾರೆ? ಎಷ್ಟೊತ್ತಿಗೆ ಬರ್ತಾರೆ ಅಣ್ಣ ಇವರು? ಬರ್ತಾರೆ ಈಗ. ಬರ್ಡೇ ಅಂತ ಹೇಳಿದ್ನಲ್ಲ, ನಂಜಪ್ಪ ಸರ್ ಬಂದಿದ್ದಾರೆ, ಅವ್ರ ಬರ್ಡೇ. ಸೊ ಕೇಕ್ ಬರಕ್ ಒಂದು ವೇಟಿಂಗ್ ಮಾಡ್ತೀರ, ಅಷ್ಟು ತನಕ ಅವ್ರು ಸ್ಮೋಕರ್ ಆಡ್ತಾ ಇದ್ದಾರೆ. ಒಂದು ಟೀ ಕೊಟ್ಟೆ, ಸಾರಿ ಕಾಫಿ ಕೊಟ್ಟೆ. ಕೇಕಿಗೆಲ್ಲ ಕಾಯ್ತಾ ಕೂತಿದ್ದಾರೆ. ಕೇಕ್ ಬಂತು ಗುರು ಅನ್ಸುತ್ತೆ, ಬನ್ನಿ ನೋಡೋಣ ಯಾರು ಏನು ಅಂತ ತೋರಿಸ್ತೀನಿ. ಕೇಕ್ ಯಾರು ಪ್ರವೀಣ್ ಸರ್ ತರಕ್ ಹೋಗಿದ್ದ ಅಂತ. ಓಹೋ, ಹುಡುಗರೆಲ್ಲ ಇಲ್ಲೇ ಇದಾರೆ ನೋಡಿ. ಪ್ರವೀಣ್ ಸರ್ ಇದ್ದಾರೆ, ಪ್ರದೀಪ್ ಸರ್ ಇದ್ದಾರೆ. ಆ ಎಲ್ಲ ರೆಸ್ಟೋರೆಂಟಿಗೆ ಹೋಗೋಣ ಬನ್ನಿ. ಸರ್ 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 ನಿಮ್ಗೆ ಬುದ್ಧಬೇಡಿ, ಬುದ್ಧ ಕೂತಿದ್ದಾರೆ. ಎಲ್ಲ ಕೇಕ್ ತಂದು ಹೊರಟ್ರು. ಅಣ್ಣ, ನಿಮ್ಮನ್ನ ಡೈಲಿ ಎಲ್ಲೋ ನೋಡ್ತೀವಲ್ಲ ರಾತ್ರಿ, ಡೈಲಿ ರಾತ್ರಿ ಎಲ್ಲ ನೋಡ್ತಿದ್ವಲ್ಲ ನಮ್ಮ ಬ್ಲಾಸಮಲ್ಲಿ.
ಹ್ಮ್
ಈಗ ಇವ್ರು ಅಲ್ಲಿ ಬರ್ತಾ ಇದ್ದಾರೆ ಅಷ್ಟೇ.
ಅವ್ರು ಕಾಫಿ ಕುಡಿತೀಯಾರ ಇನ್ನು?
ಬಿಟ್ಟು ಈಗ ಹಿಂಗೆ ಉಲ್ಟಾ ಇವ್ರಾಗಿ.
ಸರ್ ಕೇಕ್ ಮಾತ್ರನಾ?
ಹ್ಞೂ
ಕೇಕ್ ಮಾತ್ರನಾ? ಅಕ್ಕಿ ಸಾಂಗಕ್ಕಿ, ಅಕ್ಕಿ ಸಾಂಗಕ್ಕಿ, ಕಾಪಿರೈಟ್ ಕ್ಲೈಮ್ ಬರ್ಲಿ ನನಗೆ. ಅಕ್ಕಿ ಸಾಂಗಕ್ಕಿ.
ಏ ಬಂದಿಲ್ಲ ಸರಿ ಹಾಕೋಣ.
ಎಲ್ಲಿ ಕೇಕ್ ಹಿಂಗಿದೆ?
ಏಕೆ ಏಕೇನಾಗಿದೆ?
ಅಲ್ಲ
ಅದು ತೆರಳುಗಾಯ್ತು ಕ್ರೀಮ್.
ಅವನಣ್ಣ ಹೊಸ ಹುಡುಗ ಯಾರು?
ಬಿಡಿ ಹೋಗ್ಲಿ.
ತುಂಬಾ ಚೆನ್ನಾಗಿದೆ. ಸೈಡ್ ಸ್ವಲ್ಪ ಸೈಡ್ ಕ್ಯಾಂಡಲ್ ಕ್ಯಾಂಡಲ್ ಹಚ್ಚಿದ್ರೆ ಚೆನ್ನಾಗಿ ಕಾಣೋದು.
ನಮ್ದು ರೆಡಿ ಇದ್ದಿದ್ದ
ಕ್ಯಾಂಡಲ್ ಹಚ್ಚಿದ್ರೆ ಸೈಡ್ಗೆ.
ಅಲ್ಲ, ಅದು ನಮ್ದು ರೆಡಿ ಇತ್ತು.
ಅಣ್ಣ ಇದಿಟ್ಬಿಡೋಣ, ಇದಿಟ್ಟಿರಿ ಹೇಳ್ತೀನಿ. ಅವ್ರು ಬಂದ್ ಕೂಡ ಬರೀ ಬರೀ ಫೈರ್ ಮಾಡಲಿ ಅಷ್ಟೇ.
ನೈಫ್ ಕ್ಯಾರ ಇದು ಕೊಡು, ಚಾಕು.
ಚಾಕಿದೆ ಬೆಂಕಿಪಟ್ಟಣ
ಲಾಂಗಿಲ್ಲ ಲಾಂಗಿಲ್ಲ.
Match box, match box, match box ಇಲ್ಲ.
ಲಾಂಗ ಶಾರ್ಪ್ ಮಾಡಕ್ ಕೊಟ್ಟಿದ್ದೀನಿ, ಇನ್ನೇನು ಬರ್ತದೆ.
ಕೇಕ್ ಹೆಂಗೆ ಕಟ್ ಮಾಡೋದು?
ಅಕ್ಷಣ ಅವತ್ತು ಬರ್ಡೇ ದಿನ ಹೊಡೆದಿತ್ತಲ್ಲ ಟೇಬಲ್ಗೆ, ಹಂಗೆ ಹೊಡಿಲಿ. ಮಾರ್ಕಿದ್ಯಾ?
ಅಲ್ಲಿ ವಾಪಸ್ ಹೋಗೋದು. ಇಲ್ಲ, ಬಟ್ಟೆ ಬಟ್ಟೆ
ಅಲ್ಲೊಂದು ಮಾರ್ಕಿದೆ. ಅಕ್ಷಯಣ ಬರ್ಡೇ ದಿನ ಒಂದು ಹೊಡೆದಿತ್ತು ಟೇಬಲ್ಗೆ, ಕೈ ಪೀಸ್ ಆಯ್ತು. ಕೈ ಪೀಸ್ ಆಗಿಲ್ಲ, ಟೇಬಲ್ ಪೀಸು, ಬಟ್ ಕೈ ಮಾತ್ರ ಕ್ರ್ಯಾಕು. ಎಲ್ಲೋದ್ರು ಎಲ್ಲೋದ್ರು ಆಟ ಆಡ್ತೀಯಾರ ನೋಡಿ ಇಲ್ಲಿ ಇವರಿಬ್ರು.
ನಾಳೆ ರಜಾ. ಏನಿಲ್ಲ, ಇಲ್ಲೇ ಐತಲ್ಲ ಮರ, ಹೇಳ್ಬೇಕು ತಾನೆ.
ಸರ್ ಏನ್ ಸರ್? ಹಾಂ ಎಲ್ಲ ಹೋಗುತ್ತೆ, ಎಲ್ಲ ಎಲ್ಲ ಹೋಗುತ್ತೆ. ಏನೋ ಒಂದು ಮಾಡ್ತೀನಿ, ನೋಡ್ತೀನಿ, ಗೊತ್ತಾಗುತ್ತೆ ಅಲ್ಲಿ.
ಗೊತ್ತಾಗದ್ ಗೊತ್ತಾಗದ್ ಬೇಡ ಬ್ರೋ.
ಸರಿ ಬ್ರೋ.
ಸರ್ ತಿನ್ನೋದಲ್ಲ.
Thank you for your wishes. Not you. ನನಗೆ ಎಷ್ಟು ಬೇಡ, ಒಂದು ಕೇಕ್ ಕೊಟ್ಟಿದ್ರೆ ಸಾಕಿತ್ತು ನನಗೆ.
पर वो हमारा दिल नहीं मानते।
ವಿಶ್ವಾಸ ಅಷ್ಟಿದ್ರೆ ಸಾಕು ನನಗೆ. ನನಗೆ ಗಿಫ್ಟ್ ಗಿಫ್ಟ್ ನನಗೆ ಯಾವ್ದು ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಆ್ಯಕ್ಚುಲಿ ನಾನು ಎಮ್ ಡಿ ಸರ್ ಜೊತೆಲೇ ಮನೆಗೆ ಹೋಗೋನು. ಅಲ್ಲಿ ಸೆಫ್ ಬಂದ್ಬಿಟ್ಟು ಹೇಳಿದ್ರು, ಕೇಕ್ ಕಟ್ ಮಾಡಬೇಕು, ನಂಜಪ್ಪ ಕಟ್ ಮಾಡಬೇಕು. ಬಟ್ ಎಮ್ ಎಮ್ ಡಿ ಏನು ಮಾಡಿದ್ರು, ನಂಜಪ್ಪ ಕಟ್ ಮಾಡಲ್ವಾ? ಇಲ್ಲ ಸರ್, ನಾನು ಮನೆಗೆ ಹೋಗ್ತೀನಿ. ನೀನೊಂದು ಮನುಷ್ಯ, ಕೇಕ್ ಕಟ್ ಮಾಡೋದಿದ್ರೆ ಬಿಡಲ್ಲ ಅಂತೇಳಿ ಅಲ್ಲಿ ಇರಿಸಿ ಅಲ್ಲಿ ಕೇಕ್ ಕಟ್ ಮಾಡಿಸಿ ಕಳಿಸು. ಅಲ್ಲೂ ನೋಡಿದ್ರೆ ಏನೋ ಒಂದು ಕತೆ. ಅಲ್ಲಿ ಗಿಫ್ಟ್ ಇದು ವಾಚ್ ಕೊಟ್ಟಿದ್ದಾರೆ. ಬಟ್ ನಿಮ್ಮ ಪ್ರೀತಿನೇ ಸಾಕಿತ್ತು. ನೆಕ್ಸ್ಟ್ ಇಯರ್ ದಯವಿಟ್ಟು ಬೇಡ, ಈ ವರ್ಷ ಲಾಸ್ಟ್ ಸ್ಟಾಪ್ ಮಾಡಿ. ಮೂರು ವರ್ಷನೂ ಅಷ್ಟೇ ಇದೆ ನನಗೆ. ಸ್ಪೆಷಲಿ ಅಕ್ಷಯ್
हाँ, अक्षय तो बहुत टेंशन ले रहा था सुबह से।
is my brother, I think.
Right right hundred one percent.
ತುಂಬ ಎಫರ್ಟ್ ಹಾಕಿ ಮಾಡ್ತಾರೆ ಎಲ್ಲರೂ. ಬ್ರದರ್ಸ್ ಅಂತೂ ಬ್ಯಾನರ್ ಗ್ಯಾನರ್ ಎಲ್ಲ ಏನೋ ತರಿಸಿ ಏನೋ ಇಟ್ಟು ಮಾಡಿದ. ಅಯ್ಯೋ, ನನಗೆ ಟೆನ್ಷನ್.
नहीं, वो सब कुछ करता है, बीच में भूल जाता है। करता अच्छा करता है।
Okay, thank you so much.
ಏನಂದ ಹಿಂದಿಲಿ?
ಇದೇ ಪ್ರೀತಿ ವಿಶ್ವಾಸ ಕಂಟಿನ್ಯೂ ಇರಲಿ. ನೀವು ನನ್ನ ಜೊತೆ ಇರಿ. ನಿಮ್ಮ ಪ್ರೀತಿನೂ ನಿಮ್ಮ ವರ್ಕ್ನು ಗೆಸ್ಟಿಗೆ ಅದೇ ತೋರಿಸುವ ನಾವು.
एक मिनट, हाँ, फोटो, एक सेकंड, फोटो लेना है।
Okay, dedication is important. ಏನು Darshan? Thank you so much.
Sir, chef का एक रिक्वेस्ट, आपके साथ फोटो ले लें।
ಆಜು
थोड़ा मैं भी साइड में
ಅದು ಅವ್ರಿಗೆ ಹೆಂಗೆ ಅನಿಸಿದೋ ನನ್ನ ಬಗ್ಗೆ ಗೊತ್ತಿಲ್ಲ. ಬಟ್ ನಾನು ಟ್ವೆಂಟಿ ಫೋರ್ ಅವರ್ಸ್ ನಾನು ವರ್ಕ್ ಮಾಡೋಕೆ ಅವ್ರಿಗೋಸ್ಕರ ರೆಡಿ ಇದ್ದೀನಿ. ಯಾವತ್ತೂ ನಾನು ಬಿಟ್ಕೊಡಲ್ಲ ಈ ರಿಸಾರ್ಟ್ನ, ಯಾವತ್ತೂ ನಾನು ಬಿಟ್ಕೊಡಲ್ಲ. ಸ್ಪೆಷಲ್ ನಿಮ್ಮನ್ನೂ ಬಿಟ್ಕೊಡಲ್ಲ ನಾನು. ನನ್ನ ಜೊತೆ ನೀವು ಇರ್ತೀರಾ ಅಂದರೆ ನಿಮ್ಮ ಕಷ್ಟ ಬಂದರೆ ಒಂದು ಗಂಟೆಗೂ ಎರಡು ಗಂಟೆ ಬರೋಕೆ ರೆಡಿ ಇದ್ದೀನಿ. ಇಲ್ಲಿ ಸ್ವ ಸ್ವಲ್ಪ ಜನ ಗೊತ್ತಿರ್ಬೋದು ಅದು. ನಾನು ಬೈತೀನಿ, ಸಿಟ್ಟು ಮಾಡ್ಕೋತೀನಿ, ಅದು ಒಂದು ಗಳಿಗೆಗೋಸ್ಕರ ಅಷ್ಟೇ. ಅದನ್ನ ನಾನು ಕ್ಯಾರಿ ಫಾರ್ವರ್ಡ್ ಯಾವಾಗ ಮಾಡಿಲ್ಲ, ಮಾಡೋದೂ ಇಲ್ಲ. ಓಕೆ, ನೀವು ನಂಜಪ್ಪ ಸರ್ ಬೈತಾರೆ, ಅವ್ರು ಯಾಕೆ ಮಾತಾಡಲ್ಲ ಹಂಗೆ. ನಾನು ಸ್ವಲ್ಪ ಸಿಟ್ಟಲ್ಲಿ ಇರ್ತೀನಿ, ಯಾವಾಗ ಸಿಟ್ಟಲ್ಲಿ ಇರ್ತೀನಿ. ಬಟ್ ನನ್ನ ನಾನು ಇಲ್ಲಿ ಇರ್ತೀರಲ್ಲ ಎಲ್ಲರೂ, ಅದು ನಾನು ನಾನು ಇರೋ ಗಂಟೆ ಇರ್ತೀರ ನೀವೆಲ್ಲರೂ. ಓಕೆ, ಬಟ್ ವರ್ಡ್ ಬರ್ತಾ ಇಲ್ಲ ನಿಮ್ಮ ಪ್ರೀತಿ ಇದಕ್ಕೆ ಮಾತಾಡೋಕ್ಕಾಗ್ತಾ ಇಲ್ಲ.
रूम में समझाएगा हमें।
Thank you so much.
Thank you sir.
ಈ ವರ್ಷಕ್ಕೆ ಲಾಸ್ಟ್ ಮಾಡಿದ್ದು ಗಿಫ್ಟ್ ಬೇಡ, ಕೇಕ್ ಕಟ್ ಮಾಡಿ. Thank you. ಅಷ್ಟಿದ್ರೆ ಸಾಕು ನನಗೆ. ನಿಮ್ಮ ನಿಮ್ಮ ಪ್ರೀತಿ ಅದೇ ಸಾಕು ನನಗೆ. ಇದಕ್ಕಿಂತ ಮಿತ ಏನು ಬೇಡ ನನಗೆ. ನೀವಿದ್ದೀರಲ್ಲ ಇಷ್ಟು ಖುಷಿಯಲ್ಲಿ ನನ್ನ ಜೊತೆ, ನನಗೆ ಅಂತ ಮಾಡಿ ಇಷ್ಟು ಕಷ್ಟಪಟ್ಕೊಂಡು ನಾನು ಮಾಡ್ತಾ ಇದ್ದೀರಲ್ಲ ಎಲ್ಲ ಸ ಎಲ್ಲರೂ, ಪ್ಲಾಜಾಮಲ್ಲಿ ಆಗಲಿ ಇಲ್ಲಿ ಆಗಲಿ, ನಿಜವಾಗ್ಲೂ ನಾನು ಎಲ್ಲ ಹ್ಯಾಂಡ್ಸಮ್. Thank you.
Sir, आपके पास सर फोटोज ना।
ಅಬ್ಬಾ, ಕೊಟ್ಟ ಆಡ್ತೀಯಾರ ಅಂತ.
Ninety five percent of fans T V
ಬರ್ಡೇನ ಮುಗೀತು, ಎಲ್ಲ ಖುಷಿ ಆದ್ರೆ. ಬಟ್ ಆರ್ ಸಿ ಬಿ ಒಂದ್ ಗೆಲ್ತು ಅಂದ್ರೆ ಮಾತ್ರ ಇವತ್ತು
ಮ್ಯಾಚ್ ಅಂತ. ಬಟ್ ಕರಣ್ ಶರ್ಮಾ ಅಲ್ಲಿ ವಿನ್ನಿಂಗ್ ಪೊಸಿಷನ್ ತಂದು ಕೊಟ್ಟಿರೋದು. ಸಿರಾಜ್ ತಿರುಗಿ ಕೇಳ್ತಾ ಇದಾರೆ ಅಂಪೈರ್ ಹತ್ರ ಸಿಕ್ಸ್ ತಾನೆ ಅಂತ.
ಮೂರ್ ಸಿಕ್ಸ್ ಅಲ್ಲ,
ಮೂರ್ ಸಿಕ್ಸ್ ಹೊಡೆದಿರೋದು.
ಮೂರ್ ಬೇಕು ಎರಡ್ ಬಾಲ್ ಅಲ್ಲಿ.
ಎರಡು ಬಾಲಿಗೆ ಮೂರ್ ರನ್ ಬೇಕು.
One hit away R C B.
ಹೆಂಗಿದ್ರು ಆಡ್ಬೋದು.
Unbelievable match ಇಲ್ಲಿ ನಾವು ನೋಡ್ತಾ ಇರೋದು. ಈ ಒಂದು ಮ್ಯಾಚ್ ಗೆದ್ರೆ ಪ್ಲೇಯರ್ ಆಫ್ the match ಎತ್ಕೊಂಡು ಹೋಗ್ಬಿಟ್ಟು ಅವಾರ್ಡ್ ಕರಣ್ ಶರ್ಮಾ ಕೊಟ್ಬಿಡಿ ದಯವಿಟ್ಟು. ಬೇರೆ ಯಾರು ಎಷ್ಟೇ ಚೆನ್ನಾಗಿ ಆಡಿದ್ರು ಪರವಾಗಿಲ್ಲ, ಬೌಲಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಬೇಕಾಗಿರೋ ಟೈಮ್ ಅಲ್ಲಿ ಸಿಕ್ಸರ್ಸ್ ಹೊಡೆದು ಗೆಲ್ಸ್ತಾ ಇರೋದು.
ಇನ್ನೊಂದ್ ಸಿಕ್ಸ್ ಹೊಡೆದು ಬಿಟ್ರೆ
ಎರಡು ಬಾಲ್ ಮೂರ್ ರನ್ನು. ಒಳ್ಳೆ ಯಾಕರ್ ಕ್ಯಾಚ್ ತಗೊಂಡೆ ಅಂತ ಹೇಳ್ತಾ ಇದ್ದಾರೆ.
ಅಯ್ಯೋ ತಂದೆಲ್ಲಿಗೋ ನಿಲ್ಸ್ಕೊಂಡ್ರು.
ಚೆಕ್ ಮಾಡ್ತಾರ ಸ್ಕ್ವೇರ್ ಲೆಗ್ ಅಂಪೈರ್ ಹತ್ರ. ಮತ್ತೆ ಚೇಂಜ್ ಆಯ್ತು ಈ ಮ್ಯಾಚಿನ ಒಂದು ದಿಕ್ಕು. ಇದು ಸ್ವಲ್ಪ ಸ್ಟಂಪ್ ಮೇಲೆ ಯಾಕನ್ನ ಕರೆಕ್ಟ್ ಆಗಿ ಎಕ್ಸಿಕ್ಯೂಟ್.
ಅವ್ನು ಹೋಗಿದ್ ಲಾಸ್ಟ್ ಒಂಬತ್ತನೇ ವಿಕೆಟ್ ಅಲ್ಲ,
ಹ್ಮ್
ಔಟ್ ಅಂತ ಬರುತ್ತೆ. ಥ್ರೋ ಸರಿಗಿಲ್ದೆ ಇದ್ರು ಒಂದು ಡೈವಿಂಗ್ ಎಫರ್ಟ್ ಫಿಲ್ ಸಾಲ್ಟ್ ಅವರಿಂದ. ಹಾಗಾಗಿ ಈ ಪಂದ್ಯನ ಕೇವಲ ಒಂದು ರನ್ ಇಂದ ಕೆ ಕೆ ಆರ್ ಅವರು ಗೆಲ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ K K R fans.
ಮುಗೀತು ಮುಗೀತು R C B
R C B ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಒಂದ್ ಹಂತ.
ಮುಗೀತು. ಮೂರ್ ಸಿಕ್ಸ್ ಹೊಡೆದ್ರು ಮ್ಯಾಚ್ ವಿನ್ ಅನ್ಕೊಂಡು ಮುಗೀತು ಆರ್ ಸಿ ಬಿ ಕತೆ. ಡ್ಯೂಟಿ ಮುಗೀತು. ನಾಲ್ಕೇ ನಾಲ್ಕು ಜನ ರೂಮ್ ಸರ್ವಿಸು ಏನೋ ಮಾಡ್ತವ್ರೆ ಎಲ್ಲರೂ ಸೇರ್ಕೊಂಡು.
तुम चार बच गए बस।
ಶಶಾಂಕ್ ಎಲ್ಲದು? ಶಶಾಂಕ್ ಬಫೆ ಇಲ್ಲ ಏನಿಲ್ಲ ಇವತ್ತು. ಯಾರೋ ಸಾಂಗ್ ಹಾಕೊಂಡು, ಯಾರು ಗುರು ಸಾಂಗ್ ಹಾಕೊಂಡು? ಲೈಟ್ ಆಫ್ ಮಾಡ್ಲಾ? ಸರಿ, ಎಲ್ಲ ಆಫ್ ಮಾಡಿ ಹೊರಡೋದಷ್ಟೇ ಕೆಲಸ. ಸುಮ್ಮನಿರೋ, ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ, ಅಲ್ಲಿ ಹೇಳಕ್ ಹೋಗ್ಬೇಡ. ಡ್ಯೂಟಿ ಮುಗೀತು, ಗೆಸ್ಟ್ ಎಲ್ಲ ಪಾಚ್ಕೊಂಡವ್ರೆ. ನಮ್ಮ ಪಾಡಿ ನಾವು ಹೋಗ್ತಿದೀವಿ ಬ್ಲಾಸಮ್ಗೆ. ಏನಕ್ಕೆ ಬ್ಲಾಸಮ್ಗೆ ಅಂತನಾ, ವ್ಲಾಗ್ ಎಂಡ್ ಮಾಡೋಕ್ಕೆ ಗುರು. ಬರ್ಡೇ ಇವತ್ತು ಸೆಲೆಬ್ರೇಷನ್ ವಿಡಿಯೋ ನೋಡಿದ್ರಲ್ಲ ಜಸ್ಟು, ಅದ್ರದ್ದು ಒಂದು ಪಾರ್ಟಿ ಇದೆ. ಸಿಂಪಲ್ ಆಗಿ ಊಟ ಅಷ್ಟೇ, ಜಾಸ್ತಿ ಏನಿಲ್ಲ. ಬಿರಿಯಾನಿ ಅವ್ರ ಮನೆಯಿಂದನೇ ಮಾಡ್ಸಿರೋದು. ಸೊ ಅದನ್ನ ಊಟ ಮಾಡ್ಕೊಂಡು ಬಂದು ವ್ಲಾಗ್ನ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ.
ಅಯ್ಯಪ್ಪ, ದಾಲು ರಸಮ್ಮ ರೈಸು ರಸಮ್ಮ ತಂದು ಕೊಡ್ತಾರೆ ಅಷ್ಟೇ.
ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡಿ ಪ್ಲೀಸ್, ಆಯ್ತಾ? ನೀವ್ಯಾರು ನಂಬಲ್ಲ, ಈ ಜಾಗದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಇದು ಒಂದಕ್ಕೋಸ್ಕರ ನಾನು ಇಲ್ಲಿ ಕೆಲಸ ಬಿಟ್ಟಿದ್ದೆ ಗುರು. ಇಲ್ಲಿ ಕಾಣ್ತಿದ್ಯಾ ಬೇಬಿ? ಬೇಬಿ ಕಾಣ್ತಿಲ್ಲ ಅನ್ಸುತ್ತೆ.